ನಮಸ್ತೆ ವೀಕ್ಷಕರೇ, ಚಾರ್ವಾಕ ಸುದ್ದಿವಾಹಿನಿ ಇವತ್ತು ದಾವಣಗೆರೆಯ ಬೀರಲಿಂಗೇಶ್ವರ ದೇವಸ್ಥಾನದ ಆವರಣಕ್ಕೆ ಆಗಮಿಸಿದೆ. ಬರಲು ಕಾರಣ ಇಷ್ಟೇ, ನಾಳೆ ಸರಿಯಾಗಿ 11 ಗಂಟೆಗೆ ಇಲ್ಲಿ ಸಂವಿಧಾನ ಸಂರಕ್ಷಕರ ಸಮಾವೇಶವನ್ನ ಎದ್ದೇಳು ಕರ್ನಾಟಕ ಸೇರಿದಂತೆ ಹಲವಾರು ಪ್ರಗತಿಪರ ಸಂಘಟನೆಗಳು ಒಟ್ಟಾಗಿ ಆಯೋಜನೆ ಮಾಡಿದೆ. ಈ ಹಿನ್ನೆಲೆಯಲ್ಲಿ ಇವತ್ತು ನಾನು ಈ ಒಂದು ಎದ್ದೇಳು ಕರ್ನಾಟಕ ಸಂಘಟನೆಯ ಭಾಗವಾಗಿ ಈ ಒಂದು ಸಂವಿಧಾನ ಸಂರಕ್ಷಕರ ಸಮಾವೇಶದ ಮುಖ್ಯ ಸಂಘಟಕರಲ್ಲಿ ಒಬ್ಬರಾದಂತಹ ವಕೀಲರು, ದಾವಣಗೆರೆಯವರೇ ಆದಂತಹ ಅನೀಸ್ ಪಾಷಾ ಅವರಿಗೆ ನಾನು ಈ ಒಂದು ಸಮಾವೇಶದ ಕುರಿತಾಗಿ ಸಿದ್ಧತೆ ಮತ್ತು ಇದರ ಕುರಿತಾಗಿ ಮಾತನಾಡಲಿಕ್ಕೆ ಬಯಸ್ತೇನೆ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಈಗ ಯಾವ ತರ ಸಿದ್ಧತೆ ನಡೆದಿದೆ ಸರ್?
ಸರ್, ಈಗ ತಾವು ನೋಡ್ತಾ ಇದ್ದೀರಿ, ಆಲ್ರೆಡಿ ಸ್ಟೇಜು, ಚೇರುಗಳು ಮತ್ತೆ ಊಟದ ಪಕ್ಕದಲ್ಲಿ ಊಟದ ವ್ಯವಸ್ಥೆ ಎಲ್ಲ ನಡೀತಾ ಇದೆ. ನಾಳೆ ಬೆಳಿಗ್ಗೆ ಕಾರ್ಯಕ್ರಮದ ಚಾಲನೆ ಇದೆ. ಈಗಾಗಲೇ ಸುಮಾರು ಒಂದು 25-30 ಮೋಟರ್ ಬೈಕ್ನಲ್ಲಿ ಜಾಥಾ ಬಂದಂತವರು ದಾವಣಗೆರೆಯಲ್ಲಿ ಬಂದ್ರು. ಅವರನ್ನ ರಿಸೀವ್ ಮಾಡ್ಕೊಂಡ್ವಿ. ಅವರೀಗ ಊರಿನಲ್ಲಿ ಮೆರವಣಿಗೆ ಮಾಡಿಕೊಂಡು ಸಂವಿಧಾನ ಯುವಯಾನ.
ಸಂವಿಧಾನ ಯುವಯಾನ.
ಅದು ಇವತ್ತಿನ ಮಟ್ಟಿಗೆ. ಮತ್ತೆ ನಾಳೆ ಬೆಳಿಗ್ಗೆ 11 ಗಂಟೆಗೆ ಬೆಳಿಗ್ಗೆ ಪಕ್ಕದಲ್ಲಿ ಏನು ಬೆಳಿಗ್ಗೆ ಟಿಫನ್ ವ್ಯವಸ್ಥೆ ಇದೆ. ಟಿಫನ್ ಆದ ನಂತರ ಇದೇ ಮೈದಾನದಿಂದ ಮೆರವಣಿಗೆ ಪ್ರಾರಂಭ ಆಗಿ AVK road, AVK road ಇಂದ ಅಂಬೇಡ್ಕರ್ ಸರ್ಕಲ್, ಅಂಬೇಡ್ಕರ್ ಸರ್ಕಲ್ ಆದ ನಂತರ ಜಯದೇವ್ ಸರ್ಕಲ್, ಜಯದೇವ್ ಸರ್ಕಲ್ ಆಗಿ ಅಲ್ಲಿಂದ ಗಾಂಧಿ ಸರ್ಕಲ್ಗೆ ಜಾಥಾ ಅಂದ್ರೆ ಸಂವಿಧಾನ ಪರೇಡ್ ಪ್ರಾರಂಭ ಆಗ್ತದೆ. ಅಲ್ಲಿಂದ ಗಾಂಧಿ ಸರ್ಕಲ್ ಇಂದ ಕಾರ್ಪೊರೇಷನ್ ಮುಂದೆಯಿಂದಾಗಿ ಮತ್ತೆ ಇದೇ ಮೈದಾನಕ್ಕೆ ಮಧ್ಯಾಹ್ನ ಬಂದು ಪರೇಡ್ ತಲುಪುತ್ತೆ. ಅದಾದ ನಂತರ ಪಕ್ಕದಲ್ಲೇ ಊಟದ ವ್ಯವಸ್ಥೆ ಇದೆ. ಊಟ ಆದ ನಂತರ ಹೆಚ್ಚು ಕಡಿಮೆ 2 ಗಂಟೆಗೆ ಈ ಕಾರ್ಯಕ್ರಮದ ಚಾಲನೆ ಆಗ್ತದೆ. ಎಲ್ಲ ಇವರು ಗೆಸ್ಟ್ಗಳು ಎಲ್ಲ ಆಲ್ರೆಡಿ ಬರುವ ತಯಾರಿಯಲ್ಲಿ ಇದ್ದಾರೆ, ಕೆಲವರು ಬಂದಿದ್ದಾರೆ ಕೂಡ. ಒಟ್ಟಾರೆ ಏನಂತ ಹೇಳಿದ್ರೆ ನಮ್ಮ ದಾವಣಗೆರೆ ನಗರ ಒಂಥರ ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ. ಎಲ್ಲಿ ನೋಡಿದ್ರು ಸಂವಿಧಾನದ ಬಗ್ಗೆ ಚರ್ಚೆ ಆಗ್ತಾ ಇದೆ. ಸಂವಿಧಾನ, ನಮ್ಮ ಸಂವಿಧಾನವನ್ನು ನಾವೇ ಕಾಪಾಡಬೇಕು ಅಂತ ಹೇಳುವ ನಿಟ್ಟಿನಲ್ಲಿ ಒಂದು ಏನೋ ಒಂದು ಹುಮ್ಮಸ್ಸು, ಯುವಕರಲ್ಲಿ ಹುಮ್ಮಸ್ಸು, ಬಹಳ ಜನ ಇಷ್ಟಪಟ್ಟು ಬರ್ತಾ ಇದ್ದಾರೆ. ಮೋಸ್ಟ್ಲಿ ನಾವು ಹೆಚ್ಚು ಫಸ್ಟ್ಗೆ ಏನ ಅಂದಾಜು ಮಾಡಿದ್ವಿ, ಜನ ಹೆಚ್ಚಿಗೆ ಸೇರ್ಲಿಕ್ಕಿಲ್ಲ, ಕಡಿಮೆ ಮಟ್ಟದಲ್ಲಿ ಸೇರ್ಬೋದು ಅಂತ ಅನ್ಕೊಂಡಿದ್ವಿ. ಆದ್ರೆ ನಮ್ಗೆ ಆಶ್ಚರ್ಯ ಆಗ್ತಾ ಇದೆ, ದಿನ ದಿನ ಪ್ರತಿದಿನ ಆಗುವಂತ ಬೆಳವಣಿಗೆ ನೋಡಿಬಿಟ್ರೆ ನಾವು ಈ ಕಾರ್ಯಕ್ರಮವನ್ನ ಪಕ್ಕದ ದೊಡ್ಡ ಮೈದಾನಕ್ಕೆ ಶಿಫ್ಟ್ ಮಾಡಬೇಕಾಗಿತ್ತೇನೋ, ಇಲ್ಲಿ ನಾವು ಸ್ವಲ್ಪ ಕಡಿಮೆ ಕಂಜೆಸ್ಟೆಡ್ ಆಗ್ತದೇನೋ ಅಂತ ಅನಿಸ್ತಾ ಇದೆ. ನೋಡುವ, ನಾಳೆ ಎಷ್ಟಾಗುತ್ತೋ ಅಷ್ಟನ್ನ ಕಾರ್ಯಕ್ರಮವನ್ನ ಯಶಸ್ವಿ ಮಾಡೋದಕ್ಕೆ ನಾನು ಎಲ್ಲಾ ಸ್ನೇಹಿತರಲ್ಲಿ ಮನವಿ ಮಾಡಿಕೊಳ್ಳೋದು, ಎಲ್ಲರೂ ಬನ್ನಿ, ನಮ್ಮ ಸಂವಿಧಾನವನ್ನು ಗಟ್ಟಿಗೊಳಿಸೋಣ ಅಂತ ಹೇಳ್ತೇನೆ.
ಸರ್, ಈಗ ಈ ಹೊತ್ತಲ್ಲಿ ಸಂವಿಧಾನವನ್ನ ಸಂರಕ್ಷಕರ ಸಮಾವೇಶವನ್ನ ಮಾಡುವ ಉದ್ದೇಶ ಏನಿದೆ ಸರ್ ಆಕ್ಚುಲಿ?
ಅಲ್ಲ, ನೀವು ಪ್ರತಿ ಸಲ ನೋಡ್ತಾ ಇದ್ದೀರಿ. ಏನಂತ ಹೇಳಿದ್ರೆ ಸಂವಿಧಾನದ ಮೇಲೇನೆ ಪ್ರಹಾರ ನಡೀತಾ ಇದೆ. ನಮ್ಮ ದೇಶ ಗಟ್ಟಿಯಾಗಿ ನಿಂತಿರೋದೇ, ಎಲ್ಲಾ ರಂಗಗಳು ನಿಂತಿರೋದು ಸಂವಿಧಾನದ ಆಧಾರದ ಮೇಲೇನೆ. ಈ ಸಂವಿಧಾನವನ್ನ ಎಲ್ಲೂ ಕೂಡ ಅಲ್ಗಾಡಕ್ಕೆ ಬಿಡಬಾರ್ದು, ಅದು ನಮ್ಮ ಕರ್ತವ್ಯ. ಅದು ಸಂವಿಧಾನವನ್ನು ನಾವೇ ರಕ್ಷಿಸಬೇಕು. ಈಗ ನಮ್ಮನ್ನ ಆಳ್ತಕ್ಕಂತ ಕೆಲವು ವರ್ಗಗಳು ಏನ್ ಮಾಡ್ತಾ ಇದಾವ ಅಂದ್ರೆ, ಸಂವಿಧಾನವನ್ನ ಬುಡಮೇಲು ಮಾಡುವಂತ ನಿಟ್ಟಿನಲ್ಲಿ ಕಾನೂನುಗಳನ್ನ ರಚನೆ ಮಾಡ್ತಾ ಇದ್ದಾರೆ. ಮತ್ತೆ ಓಪನ್ ಆಗಿ ಹೇಳ್ತಾ ಇದ್ದಾರೆ, ನಾವು ಸಂವಿಧಾನವನ್ನು ಬದಲಾಯಿಸಕ್ಕೆ ಬಂದಿದೀವಿ ಅಂತ. ಮತ್ತೆ ಕೆಲವರು ಹೇಳ್ತಾರೆ, ನಮಗೆ ಈ ವರ್ಷ ಈ ಬಾರಿ ನೀವು 2/3 ಮೆಜಾರಿಟಿ ಅಂದ್ರೆ ಅಬ್ಕಿ ಬಾರ್ 400 ಪಾರ್ ಅಂದ್ರೆ ಮಾತ್ರ ನಾವು ಸಂವಿಧಾನವನ್ನು ಬದಲಾಯಿಸಕ್ಕೆ ಸಾಧ್ಯ. ಇದೆಲ್ಲ ಒಂದು ಕಡೆ ಹಿಡನ್ ಅಜೆಂಡಾ. ಮತ್ತೆ ಮೊನ್ನೆ ನೋಡಿ ಪ್ರಯಾಗ್ರಾಜಲ್ಲಿ ಅವರು ಓಪನ್ ಆಗಿ ಒಂದು ಸಂವಿಧಾನವನ್ನ ರಚನೆ ಮಾಡಿ 501 ಪುಟದ ಸಂವಿಧಾನವನ್ನ ರಚನೆ ಮಾಡಿ ನಾವು ಮುಂದೆ ನಾವು ಸಂವಿಧಾನವನ್ನ ಅಳವಡಿಸ್ತೀವಿ, ಇದನ್ನು ಬದಲಾಯಿಸ್ತೀವಿ ಅಂತ ಹೇಳುವ ನಿಟ್ಟಿನಲ್ಲಿ ಮಾಡ್ತಾ ಇರುವಾಗ ನಾವು ಸುಮ್ಮನೆ ಕೂತ್ಕೊಂಡ್ರೆ ನಾವು ಮೂರ್ಖರಾಗ್ಬಿಡ್ತೀವಿ. ಯಾಕಂದ್ರೆ ನಮ್ಮ ಸಂವಿಧಾನವನ್ನು ನಾವೇ ರಕ್ಷಿಸಬೇಕಾಗಿದೆ ಹೊರತು ಬೇರೆಯವರು ಅದನ್ನ ರಕ್ಷಿಸಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದೀವಿ. ಈ ದಾವಣಗೆರೆ ನಗರದಿಂದ ಸುಮಾರು ಯುವ ಪಡೆ ಈಗ ರೆಡಿ ಆಗ್ತಾ ಇದೆ. ಇದು ನೆಕ್ಸ್ಟ್ ರಾಜ್ಯಾದ್ಯಂತ ಮತ್ತು ದೇಶಾದ್ಯಂತ ಒಂದು ಯುವ ಪಡೆಯನ್ನ ತಯಾರು ಮಾಡುವ ಉದ್ದೇಶ ಕೂಡ ಇದೆ. ಸಂವಿಧಾನ ಸಂರಕ್ಷಕರ ಪಡೆಯನ್ನ ರಚನೆ ಮಾಡುವ ಉದ್ದೇಶ ಇದೆ.
ನಿಮ್ಮ ಪ್ರಯತ್ನಕ್ಕೆ ಧನ್ಯವಾದಗಳು ಸರ್.
Thank you.
ನಾಳೆ ಯಶಸ್ವಿಯಾಗಲಿ. ನಾನೀಗ ಸ್ನೇಹಿತರೆ ಈ ವೇದಿಕೆಯನ್ನ ತೋರಿಸ್ಲಿಕ್ಕೆ ಹೋಗ್ತೇನೆ.
Thank you.
ನೋಡಿ, ಇಲ್ಲೆಲ್ಲ ವೇದಿಕೆ ಈಗ ಯಾವ ತರದ ತಯಾರಿಯನ್ನ ಮಾಡಿದ್ದಾರೆ ಅಂತ.
ಗೆಸ್ಟ್ಗಳು ಅದ್ರ ಇದನ್ನೆಲ್ಲ ಮಾಡ್ತಾರೆ ಸರ್.
ಅದೇ ಮ್ಯಾಕ್ಸಿಮಮ್ ಎಲ್ಲ ಬರ್ತಾ ಇದ್ದಾರೆ ಸರ್. ಊಟದ ವ್ಯವಸ್ಥೆ ಇದರ ಪಕ್ಕನೆ, ಈ ಆ ಕಡೆಯಿಂದ ಹೋಗ್ಬೇಕು. ಜಸ್ಟ್ ಇಲ್ಲಿಂದ ಮೇನ್ ರೋಡಿಗೆ ಹೋಗಿ ಈ ಕಡೆ ಇಲ್ಲೆಲ್ಲ ಚೇರ್ ಬರ್ತದೆ, ಪೂರ್ತಿ ಚೇರ್ ಬರ್ತದೆ ಎಲ್ಲ.
ಸರ್, ಇಲ್ಲೆಲ್ಲ ಸರ್ ಹಾಕ್ತೀರಾ? ಊಟಕ್ಕೆ ಇಲ್ಲೇನು ಊಟದ ಏನಿಲ್ಲ, ಪಕ್ಕಕ್ಕೆ ಅಷ್ಟೇ.
ಅದಕ್ಕೆ ಅದು ಇಲ್ಲಿ ಮಾಡೋದಿತ್ತು.
ಇದ್ರಲ್ಲೇ, ಇದು ಪ್ರಾಯಶಃ ಇಡೀ ಒಂದು ಕರ್ನಾಟಕದಲ್ಲೇ ಇದೊಂದು ಹೊಸದಾದಂತ ಒಂದು ಭಿನ್ನವಾದಂತ ಪ್ರಯತ್ನ ಅಂತ ನಾವು ಹೇಳ್ಬೋದು. ಈಗಾಗಲೇ ನಾವು ಈ ಒಂದು ವೇದಿಕೆ ಹತ್ರ ಇಲ್ಲಿ ಬಂದಿದ್ದೀವಿ ಚಾರ್ವಾಕ ಸುದ್ದಿವಾಹಿನಿಯಿಂದ. ಇನ್ನು ಸ್ವಲ್ಪ ಹೊತ್ತಲ್ಲೇ ನಾವು ಇದರ ಹಿಂಭಾಗ ನಾಳೆ ಬರುವ ಸಂವಿಧಾನ ಸಂರಕ್ಷಣಾ ಸಮಾವೇಶದ ಪ್ರತಿನಿಧಿಗಳಿಗೆ ತಿಂಡಿ ಮತ್ತು ಊಟದ ವ್ಯವಸ್ಥೆಯನ್ನ ಮಾಡಿದ ಜಾಗಕ್ಕೆ ನಾವು ಹೋಗ್ತೀವಿ. ನಾನು ಮತ್ತೆ ಅಲ್ಲಿ ಹೋಗ್ಬಿಟ್ಟು ನಿಮಗೆ ತೋರಿಸ್ತೇನೆ.